ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಕ್ಷರಶಃ ಅಕ್ಷರಶಃ ಜೇನುಗೂಡಿಗೆ ಕೈ ಹಾಕಿದ್ದಾರೆ ಸಿದ್ದರಾಮಯ್ಯನವರು. ಏನು ಮಾಡಿದ್ದಾರೆ? ನಿನ್ನೆ ಮೈಸೂರಿನಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ? ಹಿಂದಿನ ಸರ್ಕಾರ ತೆಗೆದುಕೊಂಡಿರುವಂಥ ತೀರ್ಮಾನ, ಆದೇಶ ಏನಿದೆ ಅದನ್ನು ವಾಪಸ್ ಪಡಿತೇವೆ. ಏನಂತ ಆದೇಶ? ಹಿಜಾಬ್ ನಿಷೇಧದ ಆದೇಶವನ್ನು ನಾವು ವಾಪಸ್ ಪಡಿತೇವೆ. ಬಟ್ಟೆಯನ್ನು ಧರಿಸುವುದು ಅವರವರ ವೈಯಕ್ತಿಕವಾದ ವಿಷಯ, ಅವರ ಸ್ವಾತಂತ್ರ್ಯ ಅದು, ಅದಕ್ಕೆ ನಾವು ಧಕ್ಕೆ ತರಬಾರದು ಅಂತ ಹೇಳಿದ್ದಾರೆ. ಮೊದಲನೆಯದಾಗಿ, ಹಿಂದಿನ ಸರ್ಕಾರ ಹಿಜಾಬನ್ನು ನಿಷೇಧ ಮಾಡಿರಲಿಲ್ಲ. ಒಬ್ಬ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿಯುತವಾದಂಥ ಹೇಳಿಕೆಯನ್ನು ಒಬ್ಬ ಮುಖ್ಯಮಂತ್ರಿ ಕೊಡಬೇಕಾಗತ್ತೆ. ಆದರೆ ಅದರ ಪೂರ್ವಾಪರವನ್ನು ಆಲೋಚನೆ ಮಾಡಲಾರದೆ, ಸಾಧಕ ಬಾಧಕಗಳನ್ನು ವಿಚಾರ ಮಾಡಲಾರದೆ, ಕೋಮು ಸಂಘರ್ಷಕ್ಕೆ ಕಾರಣೀಭೂತ ಆಗುವಂಥ ತೀರ್ಮಾನಕ್ಕೆ ಕೈ ಹಾಕಿದ್ದಾರೆ ಸಿದ್ದರಾಮಯ್ಯನವರು. ತನ್ಮೂಲಕ ಕರ್ನಾಟಕದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಕಾರಣೀಭೂತರಾಗ್ತಾರೆ, ನೆನಪಿಟ್ಕೊಳ್ಳಿ. ಮೊದಲನೇದಾಗಿ ಅವರು ವೈದ್ಯರ ಬಳಿ ಒಂದು ಸಲ ಪರೀಕ್ಷೆ ಮಾಡಿಸಿಕೊಳ್ಳುವುದು ಒಳ್ಳೆಯದು ಅಂತ ನನಗನ್ಸುತ್ತೆ. ಏಕೆಂದರೆ ಯಾವ ಮುಖ್ಯಮಂತ್ರಿ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡಬೇಕು, ಯಾವ ಮುಖ್ಯಮಂತ್ರಿ ಐದು ಗ್ಯಾರಂಟಿ ಕೊಟ್ಟ ಮೇಲೆ ಅದಕ್ಕೆ ಸಂಪನ್ಮೂಲ ಕ್ರೋಢೀಕರಣ ಮಾಡುವುದು ಹೇಗೆ ಅಂತ ಆಲೋಚನೆ ಮಾಡಬೇಕು, ಒಬ್ಬ ಮುಖ್ಯಮಂತ್ರಿ ಪ್ರತಿಯೊಬ್ಬ ಶಾಸಕರಿಗೆ ನಿಧಿಯನ್ನು ಕೊಡಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅಂತ ನೋಡುವುದನ್ನು ಬಿಟ್ಟು ಶಾಲೆಯ ವಸ್ತ್ರ ಸಂಹಿತೆಯ ವಿಚಾರ, ಅದು ಕೂಡ ಈಗ ಸುಪ್ರೀಂ ಕೋರ್ಟ್ನಲ್ಲಿರುವಂಥದ್ದು, ಅಂಥ ವಿಚಾರವನ್ನು ಕೆದಕುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಕರ್ನಾಟಕದ ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪು ಏನಿದೆ ಅದಕ್ಕೆ ವಿರುದ್ಧವಾದಂಥ ಇಂಥದ್ದೊಂದು ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಮೊದಲನೇದಾಗಿ ಒಂದು ವಿಷಯವನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಕಳೆದ ಬಾರಿ ಕರ್ನಾಟಕ ಹೈಕೋರ್ಟ್ ನೀಡಿರುವಂತಹ ತೀರ್ಪಿನಲ್ಲಿ ಆನರೇಬಲ್ ಜಸ್ಟಿಸ್ ಕೃಷ್ಣಾ ದೀಕ್ಷಿತ್ ಅವರು ಮತ್ತು ನ್ಯಾಯಮೂರ್ತಿ ಚೀಫ್ ಜಸ್ಟಿಸ್ ಆದಂಥ ರಿತುರಾಜ್ ಅವಸ್ಥಿ ಅವರು ಮತ್ತು ಇನ್ನೊಬ್ಬರು ಮೂರು ಜನ ಸೇರಿ ಕೊಟ್ಟಂಥ ತೀರ್ಪು ಏನಂದ್ರೆ, ಶಾಲೆಯಲ್ಲಿ ವಸ್ತ್ರ ಸಂಹಿತೆ ಕಡ್ಡಾಯ ಮಾಡಿರುವಂಥ ಸರ್ಕಾರದ ಆದೇಶವನ್ನು ನಾವು ಎತ್ತಿ ಹಿಡಿತಾ ಇದ್ದೇವೆ. ಜೊತೆಗೆ ಹಿಜಾಬ್ ಎನ್ನುವುದು ಇಸ್ಲಾಂ ಧರ್ಮದ ಅವಿಭಾಜ್ಯ ಅಂಗವಲ್ಲ ಅನ್ನುವಂಥ ಮಾತನ್ನ ಹೈಕೋರ್ಟ್ ಹೇಳಿತ್ತು. ವಸ್ತ್ರ ಸಂಹಿತೆ ಏನಿದೆ ಅದನ್ನು ಎತ್ತಿ ಹಿಡಿದಿದ್ದೇವೆ. ಒಂದು ಶಾಲೆಗೆ ಅದರದೇ ಆದಂಥ ನೀತಿ ಸಂಹಿತೆ ಇರುತ್ತೆ, ವಸ್ತ್ರ ಸಂಹಿತೆ ಇರುತ್ತೆ, ಅದನ್ನು ಪ್ರತಿಯೊಬ್ಬರು ಪಾಲಿಸಬೇಕು. ಇಷ್ಟ ಬಂದ ಹಾಗೆ ಬರುವ ಹಾಗಿಲ್ಲ, ಧಾರ್ಮಿಕ ವಸ್ತ್ರಗಳನ್ನ ಬಳಸುವ ಹಾಗಿಲ್ಲ ಅನ್ನುವಂಥ ಮಾತನ್ನು ಹೈಕೋರ್ಟ್ ಹೇಳಿತ್ತು. ಇದನ್ನು ಚಾಲೆಂಜ್ ಮಾಡಲಾಯಿತು ಸುಪ್ರೀಂ ಕೋರ್ಟ್ನಲ್ಲಿ. ಅಲ್ಲಿ ಇಬ್ಬರು ಜಡ್ಜ್ ಇದ್ರು, ಒಬ್ಬರು ಸುಧಾಂಶು ಧುಲಿಯಾ, ಇನ್ನೊಬ್ಬರು ಹೇಮಂತ್ ಗುಪ್ತಾ. ಅವರು ಇಬ್ಬರು ಪ್ರತ್ಯೇಕವಾದಂಥ ಜಡ್ಜ್ಮೆಂಟ್ ಕೊಡ್ತಾರೆ, ಇಲ್ಲಿ ತೀರ್ಮಾನ ಆಗುವುದಿಲ್ಲ ಅಂತ ಮೂರು ಜನ ಜಡ್ಜ್ ಇರುವಂಥ ಬೆಂಚ್ಗೆ ಹೋಗುತ್ತೆ. ಅಲ್ಲಿ ಚೀಫ್ ಜಸ್ಟಿಸ್ ಕೂಡ ಇದ್ದಾರೆ. ಇದರ ಕುರಿತಾಗಿ ಈಗ ವಿಚಾರಣೆ ನಡೀತಾ ಇದೆ ತ್ರಿ ಸದಸ್ಯ ಪೀಠದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ. ಅಂಥ ಸಂದರ್ಭದಲ್ಲಿ ಇಂಥದೊಂದು ಹೇಳಿಕೆಯನ್ನು ಸಿದ್ದರಾಮಯ್ಯ ಅವರು ಕೊಡುವ ಮೂಲಕ ಮುಸಲ್ಮಾನರನ್ನು ಓಲೈಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಯಾವ ವಾತಾವರಣ ತಿಳಿಯಾಗಿದೆಯೋ, ಯಾವ ಶಿಕ್ಷಣ ವ್ಯವಸ್ಥೆ ತನ್ನ ಪಾಡಿಗೆ ತಾನು ಸಹಜವಾಗಿ ನಡೀತಾ ಇದೆಯೋ ಅಂಥ ಸಂದರ್ಭದಲ್ಲಿ ಯಾವುದೀಗ ಅನಿವಾರ್ಯವಿಲ್ಲವೋ ಅಂಥ ವಿಷಯವನ್ನು ಕೆದಕುವ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಮುಸಲ್ಮಾನರ ಓಟುಗಳನ್ನು ಸೆಳೆಯಲಿಕ್ಕೆ ಇಂಥದ್ದೊಂದು ಹೇಳಿಕೆಯನ್ನು ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ, ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನನ್ನದೊಂದು ಪ್ರಶ್ನೆ ಇದೆ, ಏನಂತ? ವಸ್ತ್ರ ಧರಿಸುವುದು ಅವರವರ ವೈಯಕ್ತಿಕ ವಿಷಯ ಅಂತ ಹೇಳ್ತಾರೆ, ಯಾರು ಏನು ಬೇಕಾದರೂ ಧರಿಸಬಹುದು ಅಂತಾರೆ. ಇವರ ಮಗ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಮೆಡಿಕಲ್ ಓದಿದ್ರು. ಓದುವಾಗ ಅವರು ಅಪ್ರಾನ್ ಹಾಕ್ಕೊಳ್ಳೋದಿಲ್ಲ, ನನ್ನ ಜುಬ್ಬ ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿದರೆ ಅವರನ್ನು ಮೆಡಿಕಲ್ ಕಾಲೇಜಿನಲ್ಲಿ ಸೇರಿಸಲಾಗ್ತಾ ಇತ್ತು ಅನ್ನುವುದು ನನ್ನ ಪ್ರಶ್ನೆ. ಒಬ್ಬ ಲೇಡಿ ಪೊಲೀಸ್ ಇರ್ತಾರೆ, ಲೇಡಿ ಇನ್ಸ್ಪೆಕ್ಟರ್ ಇರ್ತಾರೆ ಅನ್ಕೊಳ್ಳಿ, ಆಕೆಗೆ ವಸ್ತ್ರ ಸಂಹಿತೆ ಇರುತ್ತೆ, ಯೂನಿಫಾರ್ಮ್ ಹಾಕ್ಕೋಬೇಕು ಅಂತ. ಆಕೆ ನಾನು ಹಾಕ್ಕೊಳ್ಳೋದಿಲ್ಲ, ನಾನು ಬುರ್ಕಾ ಹಾಕ್ಕೊಂಡ್ಬರ್ತೀನಿ ಅಂತಾರೆ. ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇದೆಯಾ? ಇದೇ ಸಿದ್ದರಾಮಯ್ಯನವರು ಕ ಮೈಸೂರಿನಲ್ಲಿ ಒಂದು ದೊಡ್ಡದಾದಂಥ ರಾದ್ಧಾಂತವನ್ನು ಮಾಡಿದರು, ಒಂದು ದೊಡ್ಡದಾದಂಥ ವಿವಾದವನ್ನು ಮಾಡಿದರು. ಏನಂದರೆ ಇವರು ಪಂಚೆ ಶರ್ಟಿನಲ್ಲಿ ಒಂದು ಕ್ಲಬ್ಬಿನಲ್ಲಿ ಹೋಗುವಂಥ ಪ್ರಯತ್ನವನ್ನು ಮಾಡಿದರು. ಕ್ಲಬ್ನವ್ರು ಹೇಳಿದರು, ಇಲ್ಲ ನಮ್ಮದೇ ಆದಂಥ ಒಂದು ವಸ್ತ್ರ ಸಂಹಿತೆ ಇದೆ, ಆ ವಸ್ತ್ರ ಸಂಹಿತೆಗೆ ಅನುಗುಣವಾಗಿ ಬರಬೇಕು, ಇಷ್ಟ ಬಂದಾಗ ಬರೋಕ್ಕಾಗೋದಿಲ್ಲ ಅಂತ. ಅವಾಗ ಇದೇ ಸಿದ್ದರಾಮಯ್ಯನವರು ಇನ್ನಿಲ್ಲದ ಹಾಗೆ ರಾದ್ಧಾಂತವನ್ನು ಎಬ್ಬಿಸಿದ್ರು ಮೈಸೂರಿನಲ್ಲಿ. ಅದು ಕ್ಲಬ್ಬಿನ ವಿಚಾರ. ಕ್ಲಬ್ಬಿಗೆ ಅದರದೇ ಆದಂಥ ಸಂಪ್ರದಾಯ, ರೀತಿ ನೀತಿ ಇರುತ್ತೆ. ನಿಮ್ಗೆ ಇಷ್ಟ ಆದರೆ ಕ್ಲಬ್ಬಿಗೆ ಹೋಗ್ಬೇಕು, ಇಲ್ಲದೇ ಇದ್ರೆ ಹೋಗ್ಬಾರ್ದು, ಅದೇನು ಕಡ್ಡಾಯ ಅಲ್ಲ. ಆಮೇಲೆ ಎಲ್ಲರಿಗೂ ಸ್ವತಂತ್ರವಾಗಿ ಹೋಗುವಂಥದ್ದಲ್ಲ. ಸದಸ್ಯತ್ವವನ್ನು ಹೊಂದಿರುವಂಥ ಕ್ಲಬ್ಗಳು ಸದಸ್ಯರು ಮಾತ್ರ ಹೋಗಬೇಕು ಮತ್ತು ಸದಸ್ಯರು ಅನುಮೋದಿಸಿದರೆ ಅವ್ರ ಜೊತೆ ಅತಿಥಿಗಳು ಹೋಗಬೇಕು ಮತ್ತು ಅಲ್ಲಿಯ ಏನು ರೀತಿ ನೀತಿ ನಡಾವಳಿ ಇದೆಯೋ ಅದರ ಪ್ರಕಾರ ನಡ್ಕೊಳ್ಬೇಕು. ಆದರೆ ಅಲ್ಲಿ ಹೋಗಿ ನನ್ನ ಸ್ವೇಚ್ಛಾಚಾರವನ್ನು ನಾನು ಪ್ರದರ್ಶಿಸ್ತೀನಿ ಅಂತ ಇದೇ ಸಿದ್ದರಾಮಯ್ಯನವರು ಮೈಸೂರಿನ ಅತಿ ದೊಡ್ಡ ರಾದ್ಧಾಂತವನ್ನು ಮಾಡಿದರು ಮತ್ತು ವಿವಾದವನ್ನು ಹುಟ್ಟು ಹಾಕಿದ್ರು. ಅದು ಇನ್ನೂ ಮೈಸೂರಿನ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೇ ಇರುವಂತಹ ಸಂದರ್ಭದಲ್ಲಿ ಈಗ ಇಂಥದೊಂದು ವಿವಾದ ಉಂಟು ಉಂಟು ಮಾಡುವಂಥ ವಿಚಾರವನ್ನು ಹೇಳಿದ್ದಾರೆ. ತನ್ನ ಮೂಲಕ ಏನು ಮಾಡ್ತಾ ಇದ್ದಾರೆ ಅಂದರೆ ಕರ್ನಾಟಕದಲ್ಲಿ ಇರುವಂಥ ಸಾಮರಸ್ಯ ಇದೆ ಏನಿದೆ ಅದಕ್ಕೆ ಭಂಗ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯರ ಒಂದು ವಿಚಾರವನ್ನು ಆಲೋಚನೆ ಮಾಡಿ, ಧರ್ಮ ಮನೆಯೊಳಗೆ ಇರಬೇಕು, ದೇವಸ್ಥಾನದಲ್ಲಿರಬೇಕು ಮತ್ತು ಪ್ರಾರ್ಥನಾ ಮಂದಿರದಲ್ಲಿರಬೇಕು, ಭಜನೆ ಮಾಡುವ ಜಾಗದಲ್ಲಿರಬೇಕು, ಶಿಕ್ಷಣ ಸಂಸ್ಥೆಗೆ ಧರ್ಮ ಬರಬಾರದು. ಇಲ್ಲಿ ಧಾರ್ಮಿಕ ಹಕ್ಕು ಬರೋದಿಲ್ಲ, ಶಿಕ್ಷಣ ಹಕ್ಕು ಬರಬೇಕು. ನನಗೆ ಶಿಕ್ಷಣ ಬೇಕು ಅಂತ ವಿದ್ಯಾರ್ಥಿಗಳು ಅನ್ಬೇಕೆ ವಿನಃ ನಾನು ಸೆರಗು ಹಾಕ್ಕೊಂಡ್ಬರ್ತೀನಿ, ಸೀರೆ ಉಟ್ ನಾಳೆ ಎಲ್ಲರೂ ಕೇಸರಿ ಶಾಲೆ ಹಾಕ್ಕೊಂಡು ಬರ್ಲಿಕ್ಕೆ ಶುರು ಮಾಡ್ತಾರೆ ಶಾಲೆಗೆ. ಒಂದೇ ಒಂದು ಹೇಳಿಕೆಯನ್ನು ನಾಗಪುರದಿಂದ ಬಿಡುಗಡೆ ಮಾಡಿದರೆ ಮೋಹನ್ ಭಾಗವತ್ ಅವರು ಇಡೀ ಕರ್ನಾಟಕದ ಎಲ್ಲ ಶಾಲೆಗಳಲ್ಲಿ ಕೇಸರಿ ಶಾಲೆಗಳು ರಾರಾಜಿಸಲಿಕ್ಕೆ ಶುರು ಮಾಡ್ತಾವ. ಅವಾಗ ಏನು ಮಾಡ್ತೀರಿ ಸಿದ್ದರಾಮಯ್ಯನವರೇ? ನೀವೇ ಎಳೆದುಕೊಂಡಂಥ ಅತಿ ದೊಡ್ಡದಾದಂಥ ಸಮಸ್ಯೆ ನಿಮಗೆ ಹೇಗೆ ಕಗ್ಗಂಟಾಗಿ ಪರಿಣಮಿಸುತ್ತೆ ಅನ್ನುವುದನ್ನು ಆಲೋಚನೆ ಮಾಡಿ. ನೀವು ಕೋರ್ಟಿಗೂ ಬೆಲೆ, ನೀವು ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಪ್ರಜಾಪ್ರಭುತ್ವದ ಮಾತಾಡ್ ಬಗ್ಗೆ ಮಾತಾಡ್ತೀರಿ, ಸ್ವತಃ ನೀವೊಬ್ಬರು ಲಾಯರ್ ಅಂತ ಹೇಳ್ತಾ ಇದ್ದೀರಿ. ನೀವೊಬ್ಬ ಲಾಯರ್ ಆದರೆ ಕೋರ್ಟಿನಲ್ಲಿರುವಂಥ ವಿಚಾರವನ್ನು ಈ ರೀತಿ ಕೆದಕಬಾರದು, ಸಬ್ಜುಡಿಸ್ ಆಗತ್ತೆ ಅನ್ನುವಂಥ ಕನಿಷ್ಠ ಜ್ಞಾನ ನಿಮಗಿಲ್ಲವಾ? ಇದೇ ರೀತಿ ನೀವು ಡಿ ಕೆ ಶಿವಕುಮಾರ್ ಅವರ ಮೇಲಿರುವಂಥ ಸಿ ಬಿ ಐ ಮೊಕದ್ದಮೆಗೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಹಾಕುವಂಥ ಹಂತದಲ್ಲಿರುವಾಗ ಕ್ಯಾಬಿನೆಟ್ನಲ್ಲಿ ಬಂದು ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಮಾಡಿಸ್ಕೊಂಡು ಸಚಿವ ಸಂಪುಟದಲ್ಲಿ ಕೇಸನ್ನೇ ರದ್ದು ಮಾಡುವಂಥ ಸ್ಥಿತಿಗೆ ಹೋಗ್ತೀರಿ. ಅಂದರೆ ನೀವು ಈಗ ಯಾವ ಸ್ಥಿತಿಗೆ ಬಂದಿದ್ದೀರಿ, ರಾಜಕೀಯದಲ್ಲಿ ಎಂಥ ಶೋಚನೀಯ ಸ್ಥಿತಿಯಲ್ಲಿದ್ದೀರಿ, ಹೇಗಂತ ಹೀನಾಯ ಸ್ಥಿತಿಯಲ್ಲಿದ್ದೀರಿ ಅಂದರೆ ಹೇಗಾದರೂ ಮಾಡಿ ಚುನಾವಣೆಯಲ್ಲಿ ಗೆಲ್ಲಬೇಕು, ಹೇಗಾದರೂ ಮಾಡಿ ನಾವು ಮುಸಲ್ಮಾನರನ್ನು ಓಲೈಸಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದೀರಿ. ಇಂಥ ರಾಜಕೀಯ ಮಾಡುವ ಮೂಲಕ ಕರ್ನಾಟಕದ ತಿಳಿಯಾದ ನೀರಿನಲ್ಲಿ ಬಗ್ಗಡ ಮಾಡುವಂಥ ಕೆಲಸವನ್ನು ಮಾಡಬೇಡಿ. ಸಿದ್ದರಾಮಯ್ಯನವರೇ, ನಿಮಗೆ ಇದು ಯಾವ ರೀತಿ ತಿರುಗುಬಾಣ ಆಗತ್ತೆ, ಹೇಗೆ ಮಿಸ್ಫೈರ್ ಆಗತ್ತೆ ಅನ್ನುವುದನ್ನು ಮುಂದಿನ ಕೆಲವು ದಿನಗಳು ನಿಮ್ಮ ಕಣ್ಣೆದುರಿಗೆ ಗೋಚರಿಸ್ತವೆ. ಯಾವ ವಿಷಯದ ಕುರಿತಾಗಿ ನೀವು ಚರ್ಚೆಯನ್ನೇ ಮಾಡಬಾರ್ದಾಗಿತ್ತು, ವಿಷಯವನ್ನು ಎಳ್ಕೋಬಾರ್ದಾಗಿತ್ತು, ಅಂಥ ಸಂದರ್ಭದಲ್ಲಿ ಕೇವಲ ಮತ್ತು ಕೇವಲ ತುಷ್ಟೀಕರಣಕ್ಕಾಗಿ ಇಂಥದೊಂದು ಹೇಳಿಕೆಯನ್ನು ಕೊಟ್ಟಿದ್ದೀರಿ. ತಕ್ಷಣದಲ್ಲಿ ನೀವು ಇದನ್ನು ಹಿಂತೆಗೆದುಕೊಳ್ಳದಿದ್ದರೆ, ನಿಮ್ಮ ಹೇಳಿಕೆಯನ್ನು ನೀವು ಈ ರೀತಿಯದಾದಂಥ ಧೋರಣೆಯಿಂದ ಹೊರಗೆ ಬರದೆ ಹೋದರೆ ಕರ್ನಾಟಕ ಮತ್ತೊಂದು ದೊಡ್ಡದಾದಂಥ ಗಂಡಾಂತರಕಾರಿ ರಾಜ್ಯವಾಗಿ ಹೊರಹೊಮ್ಮಿದರೆ ಅಚ್ಚರಿ ಪಡಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.